ನಮಸ್ತೆ, ನನ್ನ ಹೆಸರು ಕಮಲ್. ಇದು ನಂದು ಸೆಕೆಂಡ್ ಫಿಲ್ಮ್ ಅಂತ ಹೇಳ್ಬೋದು. ಫಸ್ಟ್ ಫಿಲ್ಮ್ the suit ಅಂತ ನಾನು ಲೀಡ್ ರೋಲ್ ಮಾಡಿದ್ದೆ. ಅದಾದಮೇಲೆ ಇದು ಮೂರು ಫಿಲ್ಮ್ಸ್ ಮಾಡ್ತಾ ಇದ್ದೀನಿ. ಮೊಹಬ್ಬತ್ ಜಿಂದಾಬಾದ್, ಇದು ಬಂದು ಬಾಲಿವುಡ್ ಫಿಲ್ಮ್. ಇದರಲ್ಲಿ ಫೋರ್ಟೀನ್ ಸಾಂಗ್ಸ್ ಇದೆ ಮತ್ತು ನಸರುದ್ದೀನ್ ಶಾ, ಫರೀದಾ ಜಲಾಲ್ ಮತ್ತು ರಜಾ ಮುರಾದ್ ಎಲ್ಲ ಇದ್ದಾರೆ. ಇದರಲ್ಲಿ ನಾನು ಲೀಡ್ ಮಾಡಿದ್ದೀನಿ. ಮತ್ತು ನೆಕ್ಸ್ಟ್ ಬಂದು the task ಅಂತ ಮೂವಿ. ಅದರಲ್ಲಿ ಸಾಯಿ ಪ್ರಕಾಶ್ ಸರ್ ಇದ್ದಾರೆ, ಮಿಥುನ್ ಮತ್ತು ಮಹೇಶ್ ಅವರು ಇದ್ದಾರೆ ಮತ್ತು ಸುರೇಶ್ ಅವರು ಇದ್ದಾರೆ. ಮತ್ತು ಇನ್ನೂ ಒಂದು ಆ, ಒಂದು ನಾಳೆ ನಮ್ಮ ಭರವಸೆ, ಅದರಲ್ಲಿ ನಾನು ಫಿಫ್ಟಿ ಕ್ಯಾರೆಕ್ಟರ್ಸ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಹತ್ತು ಡೈರೆಕ್ಟರ್ಸ್ ಇದ್ದಾರೆ. ಇವಾಗ ಏನಾಗಿದೆ ಅಂದರೆ, ಆಲ್ಮೋಸ್ಟ್ ಸೂಟ್ ಫಿಲ್ಮ್ ಆದಮೇಲೆ ತುಂಬ ಡೈರೆಕ್ಟರ್ಸ್ ಸರ್ ನಮಗೆ ಅವಕಾಶ ಕೊಡಿ, ಅವಕಾಶ ಕೊಡಿ, ಅಷ್ಟು ಫಿಲ್ಮ್ಸ್ ಮಾಡೋಕ್ಕೆ ಆಗಲ್ಲ, ಅದಕ್ಕೋಸ್ಕರ ಎಲ್ಲರಿಗೂ ಒಂದೇ ಫಿಲ್ಮ್ನಲ್ಲಿ ಹಾಕ್ಬಿಡ್ತಾ ಇದ್ದೀನಿ. Over to Sai Prakash sir, because ನನ್ನ ಜೀವನ ಬಗ್ಗೆ ಎಲ್ಲ ಸಾಯಿ ಪ್ರಕಾಶ್ ಸರ್ ಮತ್ತು ನಾಗೇಂದ್ರ ಪ್ರಸಾದ್ ಸರ್ ಏನು ಮೂರು ಜನ ಇದ್ದಾರಲ್ಲ ನಮ್ಮ ಫ್ಯಾಮ್ಲಿ. ಇದು ಆಲ್ರೆಡಿ ಶುರು ಮಾಡಿದ್ವಿ ಸರ್, ಆಲ್ರೆಡಿ ಶುರು ಮಾಡಿದ್ದೀವಿ. ಹೌದು, ಇವಾಗ ಜಸ್ಟ್ ಲಾಂಚ್ ಮಾಡ್ತಾ ಇರೋದು. ಕಂಪ್ಲೀಟ್ಲಿ ಸೆಟಪ್ ಎಲ್ಲ ರೆಡಿ ಇದೆ. ಇವಾಗ ಡಿಸೆಂಬರ್ನಲ್ಲಿ ರಿಲೀಸ್ ಮಾಡ್ತೀವಿ ಸರ್. ತ್ರೀ ಶುರು ಮಾಡಿದ್ದೀವಿ. ಒಂದೇ ಸಿನಿಮಾನಲ್ಲಿ ಐವತ್ತು ಪಾತ್ರ ನಾನು ಮಾಡ್ತಾ ಇರೋದು. ಹತ್ತು ಡೈರೆಕ್ಟರ್ಸ್ ಇದ್ದಾರೆ ಸರ್. ಇದು ಸ್ಟೋರಿನೇ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ, ಯಾಕೆಂದ್ರೆ ಆಲ್ಮೋಸ್ಟ್. ಹೌದು ಹೌದು ಸರ್. ಇದು ಸ್ಟೋರಿ ಲೈನ್ ಬಂದು ಒಂದು ಊರು ಊರಿಂದ ಒಂದು ಹುಡುಗ ಬರ್ತಾನೆ, ಓಕೆ. ಪ್ಲಸ್ ಒಂದು ಸೈಂಟಿಸ್ಟ್ ಬಂದು ಒಂದು ನೀರು ಮಾಡ್ತಾರೆ, ಅದರಲ್ಲಿ ಮಿಕ್ಸಿಂಗ್, ಅದು ಕುಡಿಯುವಾಗ ಬೇರೆ ಬೇರೆ ಪಾತ್ರ ಮಾಡ್ಕೊಂಡು ಹೋಗ್ತಾರೆ. ಇದರಲ್ಲಿ ಲಾಸ್ಟ್ ಕರ್ನಾಟಕ ಕನ್ನಡಗೋಸ್ಕರ ಇದು ಒಂದು ಫಿಲ್ಮ್ ಮಾಡಿದ್ರದು. ಇದ್ರದ್ದು ಫುಲ್ ಡೀಟೇಲ್ಸ್ ನಿಮಗೆ ಜಸ್ಟ್ ನೆಕ್ಸ್ಟ್ ಕಾನ್ಫರೆನ್ಸಲ್ಲಿ ನಾನು ಹೇಳಿ. Over to Sai Prakash sir. ಹಾಂ, ಹೇಳಿ. ಟಾಸ್ಕ್ ಬಗ್ಗೆ ಇದು ಫೋರ್ ಡೈರೆಕ್ಟರ್ಸ್. ಸಾಯಿ ಪ್ರಕಾಶ್ ಸರ್ ಒಂದು ಇದು ಮಾಡ್ತಾ ಇದ್ದಾರೆ ಡೈರೆಕ್ಷನ್, ಮತ್ತು ಮಿಥುನ್ ಮಿಥುನ್ ಮತ್ತು ಡೈರೆಕ್ಟರ್ಸ್ ಸುರೇಶ್ ಅವರು ಇದ್ದಾರೆ ಮತ್ತು ಮಹೇಶ್ ಅವರು ಇದ್ದಾರೆ. ನಾಲ್ಕು ಮೈಸೂರಿಂದ ನಾಲ್ಕು ಜನ ಬಂದು ಡೈರೆಕ್ಟ್. ನಾನು ನಾಲ್ಕು ಕ್ಯಾರೆಕ್ಟರ್ಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಒಂದು ವಿಲನ್ ಮತ್ತು ಒಂದರಲ್ಲಿ ಸೈಕೋ ಮಾಡ್ತಾ ಇದ್ದೀನಿ. ಒಂದು ಪಾತ್ರದಲ್ಲಿ ಲವ್ ಲವರ್ ಬಾಯ್, ಒಂದು ಪಾತ್ರದಲ್ಲಿ ಸೈಕ್ ಇದು ಡಿಟೆಕ್ಟಿವ್ ಮಾಡ್ತಾ ಇದ್ದೀನಿ ಸರ್. ಹೌದು, ಹತ್ತು ಜನ ಡೈರೆಕ್ಟರ್ಸ್ ಅಲ್ಲಿ almost totally seventy five scenes ಬರ್ತಾ ಇದೆ ಅದರಲ್ಲಿ. ಸೆವೆಂಟಿ ಫೈವ್ ಸೀನ್ಸ್ ಮತ್ತು ಎರಡು ಸಾಂಗ್ಸ್ ಇದೆ ಅದರಲ್ಲಿ.
ಈ ಎಲ್ಲ ಹೊಸಬ್ರು ಡೈರೆಕ್ಟರ್ಸ್ ಮತ್ತು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಡೈರೆಕ್ಟರ್ಸು ಇದ್ದಾರೆ ಇದರಲ್ಲಿ. ಇದು ನೆಕ್ಸ್ಟ್ ಇದರಲ್ಲಿ ಎಲ್ಲ ಡೀಟೇಲ್ಸ್ ಹೇಳ್ತೀನಿ.
ಖುಷಿ ಆಯಿತು. ಅವ್ರು ಹೇಳಿದ್ದೇನೆಂದರೆ, ನಾಲ್ಕು ಜನ ಡೈರೆಕ್ಟರ್ಸ್, ಅದರಲ್ಲಿ ಒಬ್ಬರು ನೀವಿದ್ರೆ ಆ ಚಿತ್ರಕ್ಕೆ ಒಂದು ಹೆಡ್ ಥರ ಇರುತ್ತೆ, ಮಾಡಿಕೊಡಿ ಅಂತ ಕೇಳುವಾಗ ಒಂದು ಫಂಕ್ಷನಲ್ಲಿ ಇದೆಲ್ಲ ಡಿಸ್ಕಷನ್ ಆಗಿದ್ದು. ನಾನು ಹೇಳಿದ್ದೀನಿ, ನೋಡಪ್ಪ, ನಾನು ಹೆಸರೇನು ಸಾಧನೆ ಮಾಡಬೇಕಾಗಿಲ್ಲ, ನನ್ನಿಂದ ನಿಮಗೇನಾದ್ರು ಹೆಲ್ಪ್ ಆದರೆ ಆ ನಾಲ್ಕು ಜನರ ಒಬ್ಬರಾಗ ನಾನು ಇರ್ತೇನೆ ಅಂತ ಹೇಳಿದ್ದೀನಿ. ತುಂಬ ಒಂದು ಪಾಸಿಟಿವ್ ಕ್ಯಾರೆಕ್ಟರ್ ಅದು. ಹೀರೋ ಒಬ್ಬ ಹುಡುಗಿನ ಪ್ರೀತಿ ಮಾಡಿರ್ತಾನೆ. She is very be good dancer. Unfortunately she met an accident, she lost her leg. ನಿಶ್ಚಿತಾರ್ಥ ಆದಮೇಲೆ ಆ ಹುಡುಗಿಗೆ ಅಂಥ ಪರಿಸ್ಥಿತಿ ಬಂದಿರುತ್ತೆ. ಆವಾಗ ಇವರ ತಂದೆ ತಾಯಿ ತುಂಬ ಶ್ರೀಮಂತರಾಗಿರೋದ್ರಿಂದ ಆ ಮ್ಯಾರೇಜ್ ಆಕ್ಸೆಪ್ಟ್ ಮಾಡಲ್ಲ. ಬಟ್ ತಂದೆ ತಾಯಿನ ಎದುರಿಸಿ ಆ ಮಾ ಆ ಹುಡುಗಿನ ಮದುವೆಯಾಗಿ ಆ ಹುಡುಗಿ ಫ್ಯೂಚರ್ ಫ್ಯೂಚರ್ ಕೊಡುವಂಥ ಕಾನ್ಸೆಪ್ಟು ಆ ನಾಲ್ಕು ಕಥೆಯಲ್ಲಿ ನಂದೊಂದು ಕಥೆನೇ ಮಾಡಿಕೊಟ್ಟಿದ್ದೀನಿ. ಇದು ಮ್ಯೂಸಿಕಲ್ ಅಂಡ್ ಎಮೋಷ್ನಲ್ ಒಂದು ಸ್ಯಾಕ್ರಿಫೈಯಿಂಗ್ ಲವ್ ಸಬ್ಜೆಕ್ಟ್ ಅದು. ಕಮಲ್ಗೆ ತುಂಬ ಇಷ್ಟ ಆಯಿತು. ನಾನು ನಮ್ಮ ಶಶಿಕಿರಣ್ ಅಸೋಸಿಯೇಟ್ ನಾವಿಬ್ಬರು ಸೇರಿ ಆ ಕಾನ್ಸೆಪ್ಟ್ ಮಾಡಿ ಕೇಳಿಸಿದ್ದೀನಿ, ಅವ್ರಿಗೆ ಇಷ್ಟ ಆಯಿತು. ನನ್ನಿಂದ ಕಮಲ್ಗೆ ಹೆಲ್ಪ್ ಆಗಲಿ, ಒಬ್ಬ ಸೀನಿಯರ್ ಡೈರೆಕ್ಟರ್ ಹೆಸರಿರುವಾಗ ಆಡಿಯನ್ಸ್ಗೆ ಒಂದು ಪಾಸಿಟಿವ್ನೆಸ್ ಇರುತ್ತೆ ಅನ್ನೋ ಒಂದು ಕ್ಕೋಸ್ಕರ ನಾನು ಕಮಲ್ಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ. ಕಮಲ್ ನನ್ನ ಸೆಪ್ಟೆಂಬರ್ ಟೆನ್ ರಿಲೀಸ್ಗೆ ಡಿಸ್ಟ್ರಿಬ್ಯೂಷನ್ಗೆ ಅವ್ರು ಸಪೋರ್ಟ್ ಮಾಡ್ತಾ ಇರೋದು. ಗಿವ್ ಅಂಡ್ ಟೇಕ್ ಪಾಲಿಸಿ ಅಂತ ಹೇಳ್ತಾರೆ. ಇವಾಗ ಒನ್ ವೇನಲ್ಲಿ ನಾವು ಪ್ರೊಡ್ಯೂಸರ್ ಸಿನಿಮಾ ಮಾಡೋಕ್ಕಾಗಲ್ಲ, ಡಿಸ್ಟ್ರಿಬ್ಯೂಟರ್ಸ್ ಇಲ್ಲ, ಯಾರು ಇಲ್ಲ ಇವಾಗ ಅಂತ ನಾವು ನೋವು ಮಾಡ್ಕೊತಾ ಇದ್ದೀವಿ. ಅಂಥ ಸಮಯದಲ್ಲಿ ನಾನು ಇರ್ತೀನಿ ಸರ್, ಸೆಪ್ಟೆಂಬರ್ ಟೆನ್ಗೆ ಡಿಸ್ಟ್ರಿಬ್ಯೂಷನ್ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದರು. ಆವಾಗ ನಾನು ಒಂದು ರೀತಿ ಋಣ ತೀರ್ಸ್ಕೋಬೇಕಲ್ವಾ ಅಂತ ಅದಕ್ಕೋಸ್ಕರ ಈ ನಾಲ್ಕು ಜನದಲ್ಲಿ ಸೀನಿಯರ್ ಡೈರೆಕ್ಟರ್ ಆದ್ರೂ, ನೂರೈದು ಸಿನಿಮಾ ಮಾಡಿದ ನಿರ್ದೇಶಕ ಆದ್ರೂ, ನಾಲ್ಕು ಜನದಲ್ಲಿ ಒಬ್ಬರಾಗಿರೋದಕ್ಕೆ ಪಾಸಿಟಿವ್ ಆಗಿ ನಾನು ಒಪ್ಕೊಂಡಿದ್ದೀನಿ. ನನ್ನಿಂದ ಕಮಲ್ ರಾಜ್ಗೆ ಆ ಸಿನಿಮಾಗೆ ಒಳ್ಳೇದಾಗಲಿ. ಇವತ್ತು ಮುಖ್ಯವಾಗಿ ಕಮಲ್ ರಾಜ್ dubbing theatre, recording theatre, editing, D I ಈ ಥರ ಕಾನ್ಸೆಪ್ಟು, ಔಟ್ಡೋರ್ ಯೂನಿಟ್, ಕ್ಯಾಮೆರಾಸ್ ಎಲ್ಲ ನಾನು ಪರ್ಚೇಸ್ ಮಾಡಿದ್ದೀನಿ. ಒಳ್ಳೆ ಕಥೆ ಮಾಡಿ ಸರ್, ಎಲ್ಲ ನಮ್ಮ ಹತ್ರ ಇದೆ ಪ್ರಾವಿಷನ್ ಅಂತ ಹೇಳಿದ ಮೇಲೆ ಖುಷಿ ಆಯಿತು. ನಾನು ಮಾತ್ರ ಅಲ್ಲ, ಎಷ್ಟೋ ಜನ ಬರ್ತಿರೋಂಥ ಹೊಸಬರಿಗೆ ಕಮಲ್ ರಾಜ್ ಅವಕಾಶ ಕೊಡಲಿ. ನಮ್ಮದು ಫಸ್ಟ್ ಪಿಕ್ಚರ್ ಆದ್ರೂ ನಮ್ಮ ಹಿಂದೆ ನೂರಾರು ಸಿನಿಮಾಗಳು ಕಮಲ್ ಮೂವೀಸ್ನಲ್ಲಿ ಬರಲಿ ಅಂತ ನಾನು ಆಸೆ ಪಡ್ತೇನೆ. ಒಳ್ಳೇದಾಗಲಿ ಅಂತ ಹೇಳ್ತೀನಿ. You are supporting a lot. ಹೊಸಬರಿಗೆ ಹಳಬರಿಗೆಲ್ಲ support ಮಾಡ್ತಾ ಬಂದಿದ್ದಾರೆ ಮಾಧ್ಯಮ ಮಿತ್ರರೆಲ್ಲರೂ. ಅದೇ ರೀತಿ ನಾನು ಕೇಳೋದೊಂದೇ, ಕಮಲ್ ರಾಜ್ಗೂ ನೀವು ಸಪೋರ್ಟ್ ಮಾಡಿ, ನಿರ್ಮಾಪಕರಾಗಿ, ಒಬ್ಬ ನಾಯಕನಾಗಿ, ಹಂಚಿಕೆದಾರರಾಗಿ ಸಮಾಜಕ್ಕೆ, ಸಿನಿಮಾ ರಂಗಕ್ಕೆ ಸಹಾಯ ಆಗಲಿ ಅಂತ ಕೇಳ್ಕೊಂತೀನಿ. ಓಂ ಶ್ರೀ ಸಾಯಿರಾಮ್. God bless you.
ಬಿಗ್ ಸ್ಕ್ರೀನ್ ಸ್ಟುಡಿಯೋ ಅಕಾಡೆಮಿಯಲ್ಲಿ ಮಲ್ಟಿಮೀಡಿಯಾ ಕೋರ್ಸ್ಗಳನ್ನು ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಕಲಿಯಿರಿ. ಶೇಕಡ ನೂರರಷ್ಟು ಉದ್ಯೋಗ ಮತ್ತು ಪ್ರಮಾಣಪತ್ರ ಪ್ರವೇಶ ಪ್ರಾರಂಭವಾಗಿದೆ. ಈಗಲೇ ಕರೆ ಮಾಡಿ.
ಕಮಲ್ ಅವ್ರಿಗೆ ನನ್ನ ಅಭಿನಂದನೆಗಳು, ಶುಭಾಶಯಗಳು. ಕಮಲ್ ಪ್ರೊಡಕ್ಷನ್ಸ್ ತುಂಬ ಚೆನ್ನಾಗಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ, ತುಂಬ ಪಾಸಿಟಿವ್ ಆಗಿದೆ. Wishing you all the best. Kamal ಅವ್ರು ಆ್ಯಕ್ಚುಲಿ ನನಗೆ I think ಕೆಲವು ತಿಂಗಳು ಹಿಂದೆ ಒಂದು ಬೇರೆ ಫಂಕ್ಷನಲ್ಲಿ ಪರಿಚಯ ಆಗಿತ್ತು. ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ತುಂಬ ಖುಷಿ ಆಯಿತು. ಯಾಕಂದರೆ ಅವ್ರು ನನಗೆ ಹೇಳಿದ್ರು, two hundred mini theatres plan ಮಾಡ್ತಾ ಇದ್ದೀನಿ, ಅದರಲ್ಲಿ ಏಯ್ಟಿ ಪರ್ಸೆಂಟ್ ನನ್ನ ಕನ್ನಡ ಮೂವೀಸೇ ಯುನೋ ಅದರಲ್ಲಿ ಪ್ರೊಜೆಕ್ಷನ್ಸ್ ಇಟ್ಕೊತೀನಿ ಅಂತ. Because ಖಂಡಿತ that is the need of the hour ಅನ್ಸುತ್ತೆ ನನಗೆ. We need more theatres. ನಿಮ್ಮೆಲ್ಲರಿಗೆ ಗೊತ್ತಿದೆ, ತುಂಬ ಥಿಯೇಟರ್ಸ್ ಕ್ಲೋಸ್ ಆಗ್ತಿದೆ. ಆ್ಯಂಡ್ ಸರ್ ಹೇಳ್ದಾಗೆ ತುಂಬ ಖುಷಿ ಆಯಿತು, ಇತ್ತೀಚೆಗೆ ಎಲ್ಲ ಮೂವೀಸ್ ಚೆನ್ನಾಗಿ ಹೋಗ್ತಿದೆ, ಜನ ವಾಪಸ್ ಥಿಯೇಟರ್ಸ್ಗೆ ಬರ್ತಿದೆ ಅಂತ. ಬಟ್ ಯಾಕೋ ಒಂದು ಭಯ ದಟ್ ತುಂಬ ಹಳೆ ಥಿಯೇಟರ್ಗಳೆಲ್ಲ ಕ್ಲೋಸ್ ಆಗ್ತಿದೆ, ತುಂಬ ನೆನಪುಗಳಿದೆ ನಮಗೆ, ಆ ಥರ ಥಿಯೇಟರ್ಸ್ಗಳು ಎಲ್ಲ ಕ್ಲೋಸ್ ಆಗ್ತಿದೆ. ಆ್ಯಂಡ್ ಏನೋ ಪಬ್ಲಿಕ್ ಬರ್ತಾ ಇಲ್ಲ, ಮಲ್ಟಿಪ್ಲೆಕ್ಸಸ್ ಕಾಸ್ಟ್ಲಿ ಆಗ್ತಿದೆ. ಅದರಲ್ಲಿ ನೀವು two hundred mini theatres plan ಮಾಡಿ ಒಂದು ರೀಸನಬಲ್ ಆಗಿ ಆ, ಒಂದು ಯುನೋ ಮಿನಿ ಥಿಯೇಟರ್ಸಲ್ಲಿ ಬರೀ ಕನ್ನಡ ಮೂವೀಸ್ ತೋರಿಸಿ ಒಂದಷ್ಟು ವಾಪಸ್ ಆಡಿಯನ್ಸ್ಗೆ ಕಳ್ಸೋಣ ಥಿಯೇಟರ್ಸ್ಗೆ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತೀವಿ ಅಂತ ತುಂಬ ಖುಷಿ ಆಯಿತು. ಸೊ ಮುಖ್ಯವಾಗಿ ಅದಕ್ಕೋಸ್ಕರ ನಾನು ಬಂದೆ ಇವತ್ತು. ಆ್ಯಕ್ಚುಲಿ ಅದು ತುಂಬ ಖುಷಿ ಆಯಿತು ನನಗೆ ಕೇಳಿ. ಅದ್ರ ಜೊತೆಲಿ ಒಂದು ಪಾತ್ರ ಮಾಡಿದ್ರೆ ಕಷ್ಟ, ಅದರಲ್ಲಿ ಐವತ್ತು ಪಾತ್ರ ಮಾಡ್ತೀರಾ ಅಂದರೆ ಖಂಡಿತ hats off to you, because ಒಂದು ಒಳ್ಳೆ I think inspiration ಎಲ್ಲ ಆರ್ಟಿಸ್ಟ್ಸ್ಗೆ ಈ ಥರ. Because ಎಲ್ಲೋ ನಮಗೆ ಈವನ್ ಡುವಲ್ ರೋಲ್, ಡುವಲ್ ಪಾತ್ರ ಅಂದರೆ ತುಂಬ ಕಷ್ಟ ಆಗುತ್ತೆ, ಬಟ್ ಐವತ್ತು ಪಾತ್ರ ತಗೊಂಡು ಮಾಡೋದು ಒಂದು ಚಾಲೆಂಜ್ ಖಂಡಿತ. ಆಲ್ the best you. ನನಗೆ ತುಂಬ ಕುತೂಹಲ ಇದೆ ಅದು ಹೇಗೆ ಬರುತ್ತೆ ಅಂತ ಒಂದು ಮೂವಿ, ಆ್ಯಂಡ್ ತುಂಬ ದೊಡ್ಡ ಜವಾಬ್ದಾರಿ ಅದು ಕೂಡ. ಪ್ರತಿಯೊಂದು ಮೂವಿನಲ್ಲಿ ಒಂದು ಬೇರೆ ಕಾನ್ಸೆಪ್ಟ್ ಇದೆ. So I think he is very creative. ಒಂದು ಮೂವಿನಲ್ಲಿ ನಾಲ್ಕು ಜನ ಡೈರೆಕ್ಟರ್ಸ್, ಇನ್ನೊಂದು ಮೂವಿನಲ್ಲಿ ಬೇರೆ ಬೇರೆ ಐವತ್ತು ಪಾತ್ರೆ ಅವರೇ ಮಾಡ್ತಿದ್ದಾರೆ ಅಂತ. ಇನ್ನೊಂದು ಒಂದು the suit ಅಂತ ಒಂದು ಮೂವಿದು ಒಂದು ಬೈಟ್ ಕೊಟ್ಟಿದೆ. ಸೊ ಒಂದಂದ್ರೆ ಅವ್ರದ್ದು ಕ್ರಿಯೇಟಿವಿಟಿಗೆ ನಾನು ಖಂಡಿತ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಆ್ಯಂಡ್ ಆಬ್ವಿಯಸ್ಲಿ ಅವ್ರ ಆಫೀಸ್ ನೋಡಿ ಅನಿಸ್ತಾ ಇದೆ ಅವರು ತುಂಬ ರಿಚ್ನೆಸ್ ಅವ್ರಿಗೆ ಇಷ್ಟ. ಸೊ ಖಂಡಿತ I think budget ಕಡೆ ಕೂಡ ತುಂಬ ಚೆನ್ನಾಗಿ ಒಂದು ಯುನೋ ಪ್ರದಕ್ಷಿಣೆ ಮಾಡ್ತಾರೆ ಅಂತ ನನ್ನ ನಂಬಿಕೆ. ಸೊ ತುಂಬ ಖುಷಿ ಆಯಿತು. Wishing you all the best. ಖಂಡಿತ ನೀವೆಲ್ಲರೂ ಸಪೋರ್ಟ್ ಮಾಡಿ. ನಮ್ಮ ಕನ್ನಡ ಇಂಡಸ್ಟ್ರಿಯಿಂದ ತುಂಬ ಜನ ಇಂಟರ್ನ್ಯಾಷನಲಿ ಹೆಸರು ಮಾಡ್ತಿದ್ದಾರೆ, ತುಂಬ ಹೆಮ್ಮೆ ಅನ್ಸುತ್ತೆ. ಸೊ ನೀವು ಕೂಡ ಹಾಗೆ ಬೆಳೀಲಿ ಅಂತ ನನ್ನ ಆಶೆ. Thank you so much. ನಮಸ್ಕಾರ.
ಸ್ನೇಹಿತರು ನಾನು ಅವರು ಅವರು ಸೈಮಲ್ಟೇನಿಯಸ್ ಆಗಿ ತಾವಿಲ್ಲಿ ವೇದಿಕೆ ಮೇಲೆ ಕುಂತಾಗಲ್ಲ ಹೇಳಿದ್ರೆ ಐವತ್ತು ಪಾತ್ರಗಳನ್ನು ನಿರ್ವಹಿಸ್ತಾ ಇರೋದು ತುಂಬ ಚಾಲೆಂಜಿಂಗು ಅಂತೇಳಿ ಅಂತ. ಅವರು ಬರೀ ಪಾತ್ರಗಳನ್ನಷ್ಟೇ ಐವತ್ತಲ್ಲ, ಐವತ್ತು ಥರದ ವ್ಯವಹಾರಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಅದು ರಿಯಲ್ ಎಸ್ಟೇಟ್ ಇರ್ಬೋದು, ಅಲ್ಲೆಲ್ಲೋ ಮಾಲೂರ್ ಹತ್ರ ವಿಲಾಸ್ ಇರ್ಬೋದು, ಇಲ್ಲಿ ಯಾವುದೋ ಫ್ಲ್ಯಾಟ್ಸ್ಗಳು ಜೆ ಪಿ ನಗರದಲ್ಲಿ, ಮತ್ತೆ ಯಾವುದೋ ಒಂದು ಹೋಟೆಲ್ಲು, ಮತ್ತೆ ಈಗ ಇನ್ನೊಂದು ಯಾವುದದು ಅದು ಇದ್ರ ಥರ ಸ್ಕಿಪ್ ಸ್ಕಿಪ್ ಅಂತೇಳಿ ಒಂದು ಆ್ಯಪು. ಆ ಆ್ಯಪಿನ ಮೂಲಕ ಯಾರೇ ಫೋನ್ ಮಾಡಿ ಏನು ಬೇಕೋ ಅದನ್ನು ಆರ್ಡರ್ ಮಾಡಿದ್ರೆ within forty five minutes one ಅವರಲ್ಲಿ ಅದು ರೀಚ್ ಆಗುತ್ತಂತೆ. ಫ್ಯಾಷನ್ ಅದೇನೋ ನಮಗೂ ಫ್ಯಾಷನ್ ಬರೀ ಡ್ರೆಸ್ಗಳು ಅಷ್ಟೇನಾ ಗುರು? ಬರೀ ಡ್ರೆಸ್ಗಳಾ? ಓಕೆ. ಹಾಂ, ಆ ಥರದ್ದನ್ನೆಲ್ಲ ಅರ್ಧ ಅರ್ಧ ಗಂಟೆ ಒಂದೊಂದು ಅವರಲ್ಲೆಲ್ಲ ಇರೋ ಜಾಗಕ್ಕೆ ಬಂದು ತಲುಪಿಸ್ಬಿಡ್ತಾರೆ. ಹಿಂಗೆ ಹಿಂಗೆ ಅಂದರು. ನಾನು ಏನೇನೋ ಪ್ರಶ್ನೆಗಳನ್ನ ಕೇಳಿದೆ, ಅಂದರೆ ನನ್ನಲ್ಲಿ ಇದ್ದಂಥ ಡೌಟ್ಗಳನ್ನ. ಗುರು ನಾನೆಲ್ಲ ಎಲ್ಲ ಅಂತಲ್ಲ ಎಲ್ಲ ಎಲ್ಲ ಕಮ್ಮನಳ್ಳಿ ಇರ್ತೀನಿ, ಹೆಂಗೆ ಬರ್ತಾರೆ? ನಾವು ಅಲ್ಲಲ್ಲಿ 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 ಎಲ್ಲ ಕಡೆಗೂ ಮಾಡ್ತಾ ಇದ್ದೀವಿ. ಸೊ ಅದು ನೀವು ಹೇಳೋ ಜಾಗ ನಮ್ಮ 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 ಟೈಮಿಗೆ ಸರಿಯಾಗಿ ನಿಮ್ಮ ಹತ್ರ ಬಂದು ತಲುಪುತ್ತೆ ಅಂದರು. ಸೊ ಹೀಗಾಗಿ ಅವ್ರದ್ದು ಬಹುಮುಖ ಪ್ರತಿಭೆ, ಭಾಳಷ್ಟು ವ್ಯವಹಾರಗಳನ್ನು ಮಾಡಿಕೊಂಡು ಆಮೇಲೆ ಅವ್ರು ಹಂಗೆ ಅಷ್ಟು ಮಾಡ್ತಾರೆ ಅಂತ ಗೊತ್ತಾದ್ಮೇಲೆ ಐವತ್ತು ಪಾತ್ರ ನಿರ್ವಹಿಸೋದೇನು ದೊಡ್ಡ ವಿಚಾರ ಅಲ್ಲ ಅನ್ಕೊಂಡು ಸುಮ್ಮನೆ. ಸೊ ಅವರ ಒಂದು ಸ್ವಭಾವ ನೋಡ್ರಿ, ಇಲ್ಲಿ ಒಂದು ಫುಲ್ಲು ಮಾಸು, ಒಂದು ಫುಲ್ಲು ಕ್ಲಾಸು.
ಮಾಸು ಕ್ಲಾಸು ಜೊತೆಯಲ್ಲಿ ಸಾಹಿತ್ಯ, ಆಮೇಲೆ ಒಂದು ಮೆರುಗಾಗಿ ಒಂದು ಲೆವೆಲಲ್ಲಿ ಇರ್ತಕ್ಕಂಥ ಒಂದು ಆರ್ಟಿಸ್ಟು ಬೇಕೇ ಬೇಕು, ಅದಕ್ಕೆ ಮ್ಯಾಮು. ಸೊ ಇಷ್ಟೂ ಜನರನ್ನು ಒಂದು ಕಡೆ ಕೂಡಿಸಿ ಇಂಥ ಒಂದು ವಿಚಾರ ಅಂದರೆ ಅವರು ಮಿಕ್ಸ್ ಮಾಡಿರೋದು ಚೇಂಬರ್ ಅಲ್ಲ, ನಿರ್ಮಾಪಕರ ಸಂಘ. ಹಾಂ, ಅಲ್ಲಲ್ಲ ನಾವು ಒಂಥರ ಈ ದೇವಸ್ಥಾನದಲ್ಲಿ ಪೂಜಾರರಿದ್ದಂಗೆ. ಅವ್ರು ಬಂದಾಗ ಅವ್ರನ್ನ ಕರ್ಕೊಂಡೋಗಿ ನೆನ್ನೆ ಎಲ್ಲ ಮೊನ್ನೆ ಅಲ್ಲಿ ಮೆಂಬರ್ ಮಾಡಿಸಿ ಇಲ್ಲಿ ನಮ್ಮ ನಿರ್ಮಾಪಕರ ಸಂಘದಲ್ಲಿ ಮತ್ತೆ ವಾಣಿಜ್ಯ ಮಂಡಳಿನಲ್ಲಿ ಮುಂದಿನ ದಿನಗಳಲ್ಲಿ ಮಾಡಿ ನಾಲ್ಕಲ್ದೇನೆ ಇನ್ನು ಇನ್ನೂ ಅವ್ರು ಅವ್ರು ಫ್ಯಾಕ್ಟ್ರಿ ಮಾಡ್ತಾರೆ, ನನಗೆ ಗೊತ್ತದು. ಕಮ್ಮ ಅವರು ಕಮಲ್ ಫಿಲ್ಮ್ ಫ್ಯಾಕ್ಟ್ರಿ ಮಾಡ್ತೀರಿ, ಅದು ನನಗೆ ಗೊತ್ತಿದೆ. ಅದಕ್ಕೋಸ್ಕರನೇ ಹುಷಾರಾಗಿ ಸುಮ್ಮನೆ ಅಲ್ಲಿ ಇಲ್ಲಿ ಯಾಕೆ ಡಿಪೆಂಡ್ ಆಗೋದು ಅಂತ ಸ್ಟುಡಿಯೋನು ಕೂಡ ಓಪನ್ ಮಾಡ್ಕೊಂಡಿದ್ದೀರಿ. ಅದೆಲ್ಲ ನನಗೆ ಅರ್ಥ ಆಗುತ್ತೆ. ಅಂದರೆ ಅವರು ಏನೇ ಮಾಡಿದ್ರು ಕೂಡ ಅದರ ಹಿಂದೆಗಡೆ ಮತ್ತೆ ಬಹಳ ಯೋಚನೆ ಮಾಡಿ ಮಾಡ್ತಾರೆ. ಹೊಸ ಪ್ರತಿಭೆಗಳನ್ನು ಏನು ಇವತ್ತು ನೀವು ಆಯ್ಕೆ ಮಾಡಿ ಹೊಸ ಹೊಸ ಪ್ರತಿಭೆಗಳಿಗೂ ಕೂಡ ಅವಕಾಶ ಕೊಡ್ತಾ, ಅಕಸ್ಮಾತ್ ಅವ್ರೇನಾರ ಎಡವ್ಬಿಟ್ರೆ ಅವ್ರನ್ನ ಕಾಪಾಡ್ಕೊಳ್ಳೋದಕ್ಕೆ ಹಿರಿಯರು ಸೀನಿಯರ್ಸ್ಗಳು ಇರಲಿ ಅಂತ ಈ ದೊಡ್ಡ ದೊಡ್ಡ ಡೈರೆಕ್ಟರ್ಗಳನ್ನ ಕೂಡ ಜೊತೆಲಿ ಇಟ್ಕೊಂಡಿದ್ದಾರೆ. ಬಹಳ ಹುಷಾರು ನೀವು. ಇದೇ ಹುಷಾರ್ತನ ಇನ್ನು ಮುಂದಕ್ಕೂ ಕೂಡ ಚಿತ್ರರಂಗದಲ್ಲಿ ಹಿಂಗೆ ಇರಲಿ. ಯಾಕಂದ್ರೆ ತುಂಬಾ ಹುಷಾರಾಗಿ ಬಂದವ್ರನ್ನು ನೋಡ್ಬಿಟ್ಟಿದ್ದೀವಿ ಗಾಂಧಿನಗರದಲ್ಲಿ ಮೂವತ್ತು ವರ್ಷ. ಸೊ ನೀವು ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ತೀರಿ, ಮುಂದಕ್ಕೂ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. Thank you. ಇಲ್ಲ ಸರ್, ಇವ್ರದ್ದು ಸೂಟ್ ಅಂತ ಒಂದು ಸಿನಿಮಾದಲ್ಲಿ ಸುಮ್ಮನೆ ಕರೆದ್ರು. ಹಾ, ಅದೊಂದು ದೊಡ್ಡ ಕತೆ. ನೀವು ಡೈರೆಕ್ಟರ್ ಬಂದ್ರು ನನ್ನ ಹತ್ರ ಹತ್ತು ಸಾರಿ ಫೋನ್ ಮಾಡಿದ್ರು. ಯಾರು? ಭಗತ್ ರಾಜ್. ಭಗತ್ ರಾಜ್ ಏನ್ ಬ್ರದರ್ ಅಂದೆ. ಗುರು ನಾನು ಹಿಂಗೆ ಒಂದು ಸಿನಿಮಾ ಮಾಡ್ತೇನೆ, ನೀವು ಆ್ಯಕ್ಟ್ ಮಾಡ್ಬೇಕು ಅಂದರು. ಗುರು ನೀವು ಮಾತಾಡ್ತೀನಿ ಅಂತೇಳಿ ಒಂದು ಐದಾರು ಸಾರಿ ಹಿಂಗೆ ಕಾಗೆ ಹಾರಿಸಿದ್ಮೇಲೆ ಏಳನೇ ಸರಿಗೆ ಸಿಕ್ತೆ. ಸಿಕ್ಕಾದ್ಮೇಲೆ ಇದೊಂದು ಡಿಫ್ರೆಂಟ್ ಕ್ಯಾರೆಕ್ಟರ್ ಸರ್, ನೀವೇ ಮಾಡಬೇಕು ಅಂದರು. ಏನು ಗುರು ಅದು ಅಂದೆ, ಅವ್ರೊಂಥರ ಸೈಕೋ ಇವ್ರನ್ನ ರೆಡಿ ಮಾಡುವಂಥ ಕ್ಯಾರೆಕ್ಟ್ರು ಅಂದರು. ಇದು ನೀವೇ ಸೂಟ್ ಆಗ್ತೀರಾ ಅಂದರು. ನಾನಂದೆ, ಗುರು ಇದ್ರಿಗಿನ್ನ ಮುಂಚೆ ನಾನೇನಾನ ಇಂಥ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರೆ ಅದಕ್ಕೆ ಸೂಟ್ ಆಗ್ತೀಯಾ ಅನ್ಬೋದು, ನಾನು ಅಂತ ಅವ್ನು ಯಾವುದು ಮಾಡೇ ಇಲ್ವಲ್ಲ ಅಂದೆ. ಇಲ್ಲ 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 ಕೇಳಿ, ಅವ್ರು ಏನಂದ್ರು ಗೊತ್ತಾ, ನಿಮ್ಮ ಕ್ಯಾರೆಕ್ಟರ್ ಐತಲ್ಲ ಬಾಸ್, ನೀವು ಈ ಪ್ಯಾನಲ್ ಡಿಸ್ಕಷನ್ ಅಲ್ಲಿ ಕೂತ್ಕೊಂಡು ಕದರಾಗಿ ಮಾತಾಡ್ತಿರ್ತೀರ ಗೊತ್ತಾ, ಆ ಕ್ಯಾರೆಕ್ಟರ್ ನನಗೆ ಬೇಕಾಗಿತ್ತು, ಆ ಪ್ಯಾನಲ್ ಡಿಸ್ಕಷನ್ ನೋಡಿ ನಿಮ್ಮನ್ನು ಫಿಕ್ಸ್ ಮಾಡಿದ್ದೀನಿ ಅಂತಂದ್ರು. ಓ ಭಾರಿ ಹುಷಾರು ಅಂದೆ. ಈಗ ಉಪೇಂದ್ರ ಸಾರು ಅವ್ರದ್ದು you I, ಆ ಒಬ್ಬ ಸೈಕೋನ ನಾನು ರೆಡಿ ಮಾಡ್ಬೇಕಂತೆ, ಕನ್ವಿನ್ಸ್ ಮಾಡಿ ಹಂಗಲ್ಲ ಹಿಂಗೆ ಅಂತ ಆ ಕ್ಯಾರೆಕ್ಟರ್ ಮಾಡಿಸಿದ್ರು, ಮಾಡಿದೆ. ಉಪೇಂದ್ರ ಕಡೆಯಿಂದ ಒಂದು ದಿವಸ ಫೋನ್ ಬಂತು, ಅಸೋಸಿಯೇಟ್ ಡೈರೆಕ್ಟರ್. ಏನಪ್ಪ ಅಂದಿ, ಯು ಐನಲ್ಲಿ ಒಂದು ಕ್ಯಾರೆಕ್ಟರ್ ಇದೆ ಸರ್, ಅವನು ಸಿನಿಮಾದಲ್ಲಿ ಡೈರೆಕ್ಟ್ರು ತುಂಬ ಕೆಟ್ಟ ಕೆಟ್ಟದಾಗ ಏನೇನೋ ಸಿನಿಮಾ ಮಾಡ್ಬಿಟ್ಟಿರ್ತಾರೆ, ಅದಕ್ಕೆ ಉಪೇಂದ್ರ ಅವ್ರಿಗೆ ಧಿಕ್ಕಾರ ಅನ್ಕೊಂಡು ವಾಣಿಜ್ಯ ಮಂಡಳಿಗೆ ಬರ್ತಾರೆ. ಆ ವಾಣಿಜ್ಯ ಮಂಡಳಿಗೆ ಬಂದಾಗ ನೀವು ಅಲ್ಲೇ ಇರ್ತೀರಾ, ನೀವೇ ಮಾಡ್ಬೇಕು ಇದನ್ನ ಅಂದ್ರು. ಇದನ್ನ ಯಾರು ಹೇಳಿದ್ರು ಅಂದೆ, ಇಲ್ಲ ಉಪೇಂದ್ರ ಸರ್ ಹೇಳಿದ್ರು ಅಂದ್ರು. ಆಮೇಲೆ ಬಂದ್ರು, ಆಕ್ಟ್ ಮಾಡಿದ್ವಿ. ಅದೇನು ಇಟ್ಕೊಂಡವ್ರೆಲ್ಲೋ ಗೊತ್ತಿಲ್ಲ. ಮೇಡಮ್ ಇದೆಯಾ ಕ್ಯಾರೆಕ್ಟರ್ ಇದೆಯಾ? ಓಕೆ. ಅವಾಗ ನಾನು ಚೇಂಬರಲ್ಲೇ ಶೂಟಿಂಗ್ ಅದು.
ಇಲ್ಲ ಗೊತ್ತಿಲ್ಲ ಬಸ್, ನಾನು ಮಾಡಲ್ಲ, ಇಲ್ಲ ನಾವು ಮಾಡಲ್ಲ. ಅಲ್ಲಿ ಬಂದ್ಬಿಟ್ಟು ಸ್ಟಾರ್ಟ್ ಕ್ಯಾಮ್ರಾ ಅಂದ್ಬಿಟ್ಟು, ಸರ್ ಇವ್ರು ನಮ್ಮನ್ನು ಬೈತಾರೆ ಬಣ್ಕಾರ್, ಹಾಂ ನೀವು ಅದನ್ನ ಡಿಫೆಂಡ್ ಮಾಡ್ಕೊಂತೀರ ಅಷ್ಟೇ, ನೀವೇನು ಡೈಲಾಗ್ ಹೊಡೆದ್ರು ಅದೇ ಸ್ಟಾರ್ಟ್ ಕ್ಯಾಮ್ರಾ ಆ್ಯಕ್ಷನ್ ಅಂದ್ಬಿಟ್ಟು ಓಕೆ. ನಮ್ಮ ನಾನು ರವೀಶ್ ನೀವು ಇದ್ರಲ್ವಾ, ಅಲ್ಲ ನಾಗಶೇಖರ್, ಆಮೇಲೆ ಇನ್ನು ಯಾರು ಒಂದು ಐದಾರು ಜನ, ಆ ನಮ್ಮ ಇಂದ್ರಜಿತ್ ಲಂಕೇಶ್, ಎಲ್ಲರನ್ನೂ ಕೂರಿಸಿ ನೀವೇನೇನು ಮಾತಾಡ್ತೀರೋ ಅದೇ ಫಿಕ್ಸು, ಬಣ್ಕಾರ್ ನೀವು ಡಿಫೆಂಡ್ ಮಾಡ್ಕೊಂತೀರಿ, ಕರೆಕ್ಟಾಗಿ ಮಾಡ್ಕೊಂತೀರಿ ಅಂದರು. ಓಹೋ, ಜನ ಹಿಂಗೂ ಸ್ಟಡಿ ಮಾಡ್ತಾರೆ ಅಂತ ಹೇಳಿ ಅವಾಗಿಂದ ನಾವು ಭಾಳ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಂಥದ್ದೇನನ್ನ ಇದ್ದರೆ ಯಾರನ್ನ ಬೇರೆಯವ್ರು ನೋಡ್ಕೊಂಡು ಆ್ಯಕ್ಟ್ ಮಾಡಿಕೊಳ್ಳೋ. Thank you, all the best. ನಿಮ್ಮ ಸ್ಟುಡಿಯೋ ಮತ್ತು ನಿಮ್ಮ ಅಷ್ಟು ಚಿತ್ರಗಳು ನಿಮ್ಮ ಹೊಸ ಪ್ರತಿಭೆಗಳಿಗೆ ಕೊಡ್ತಕ್ಕಂಥ ಪ್ರೋತ್ಸಾಹ ಮುಂದಿನ ದಿನಗಳಲ್ಲಿ ಇದೇ ರೀತಿ ಮುಂದುವರಿಲಿ. ಹೊಸ ಹೊಸ ಪ್ರತಿಭೆಗಳು ಎಲ್ಲೆಲ್ಲಿ ಹುಟ್ಟುತ್ತವೆ, ಹೆಂಗೆ ಹುಟ್ಟುತ್ತವೆ ಅಂತ ಹೇಳೋಕ್ಕಾಗಲ್ಲ. ಜೊತೆಯಲ್ಲೆಲ್ಲ ಸೀನಿಯರ್ಸ್ಗಳನ್ನ ಇಟ್ಕೊಂಡಿದ್ರಿ ಒಳ್ಳೇದು.
ಶ್ರೀಮತಿ ಪ್ರಿಯಾಂಕಾ ಉಪೇಂದ್ರ ಮೇಡಮ್ ಅವರಿಗೆ, ನಿರ್ಮಾಪಕರ ಸಂಘದ ಅಧ್ಯಕ್ಷರಾದಂಥ ಆತ್ಮೀಯರಾದ ಶ್ರೀ ಬಣಕಾರ್ ಅವರಿಗೆ, ಮತ್ತು ಮತ್ತೊಬ್ಬ ನನ್ನ ಆತ್ಮೀಯ ಮಿತ್ರ ನಿರ್ದೇಶಕ ರವಿ ಶ್ರೀವತ್ಸ ಅವ್ರಿಗೆ, ಹಾಗೆ ವೇದಿಕೆಯಲ್ಲಿ ಹಿಂಭಾಗದಲ್ಲಿ ಕೂತಿರುವಂಥ ಕಮಲ್ ಅವರ ತಂದೆಯವರಿಗೆ ಮತ್ತು ಇವತ್ತಿನ ಈ ಕಾರ್ಯಕ್ರಮದ ಹೀರೋ ಕಮಲ್ ಅವರಿಗೆ ಎಲ್ರಿಗೂ ವಂದಿಸ್ತಾ, ನಾನು ಭಾಳಷ್ಟು ವಿಷಯಗಳನ್ನು ಸಾಯಿ ಪ್ರಕಾಶ್ ಸರ್ ಏನೆಲ್ಲ ಹೇಳಿದ್ರು ಅದೆಲ್ಲನೂ ನಾನು ಹೇಳಿದೆ ಅಂತ ಅಂತಲೇ ಅಂದ್ಕೊಳ್ಳಿ. ಯಾಕೆ ಅಂದರೆ ರಿಪಿಟೇಷನ್ ಆಗೋದು ಬೇಡ. ನಾನಿಲ್ಲಿ ಒಳಗಡೆ ಇನಾಗ್ರೇಷನ್ ಆದಮೇಲೆ ಬರ್ತಾ ಒಂದು ಬೋರ್ಡ್ ನೋಡಿದೆ, ಎಮ್ ಡಿ ರೂಮ್ ಅದು. ನಾನು ಟಕ್ ಅಂತ ಮ್ಯಾಡ್ ಅಂತ ಓದ್ಕೊಂಡೆ. ಆಮೇಲೆ ನಿಧಾನ ನೋಡಿದೆ ಎಮ್ ಡಿ. ಯಾಕೆ ಮ್ಯಾಡ್ ಅನ್ನೋ ಪದ ಇಲ್ಲಿ ಬಳಸ್ತೀನಿ ಅಂದರೆ, ನಮ್ಮ ಕಮಲ್ ಅವರು ಸಿನಿಮಾ ಮೇಲೆ ಇರುವಂಥ ಉತ್ಸಾಹ, ಪ್ರೀತಿ ಇದೆಯಲ್ಲ, ಅದು ಹುಚ್ಚೆ. ನಿಜವಾಗೂ ಅದು ಸಿನಿಮಾ ಹುಚ್ಚು. ಯಾಕೆ ಅಂದ್ರೆ ಅವರು ಪ್ರತಿ ಸಲ ನನಗೆ ಭೇಟಿ ಆದಾಗ್ಲೂ ಕೂಡ ಸಿನಿಮಾ ಕತೆ, ಹಾಡು, ಅವರು ಒಳ್ಳೆ ಸರೋದ್ ವಾದಕರು ಕೂಡ. ಆ ಸಂಗೀತದ ಬಗ್ಗೆ ಮಾತಾಡ್ತಾರೆ, ಆ ಪಾತ್ರಗಳ ಬಗ್ಗೆ ಮಾತಾಡ್ತಾರೆ, ಆ, ತುಂಬಾ ಆ ಸಿನಿಮಾದ ಗೀಳು ಅಂತ ಏನ್ ಹೇಳ್ತೀವಿ ಅದು ಅತಿಯಾಗಿ ಇರುವಂಥ ವ್ಯಕ್ತಿ. ಹಾಗಾಗಿ ಅವ್ರಿಗೆ ಸಿನಿಮಾದ ಆಚೆಗೂ ಇರುವ ಬಿಸ್ನೆಸ್ ಏನಿದೆ, ಆ ಬಿಸ್ನೆಸ್ ಮಾಡ್ತಾ ಮಾಡ್ತಾನೆ ಯಾವಾಗಲೂ ಸಿನಿಮಾ ಬಗ್ಗೆನೇ ಧ್ಯಾನ ಮಾಡುವಂಥ ಒಂದು ಮನಸ್ಸು. ಹಾಗಾಗಿ ಅವರು ಪ್ರೊಡಕ್ಷನ್ ಕಂಪ್ನಿ ಮಾಡ್ತಾರೆ, ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ, ಆ್ಯಕ್ಟ್ ಮಾಡ್ತಾರೆ, ಮ್ಯೂಸಿಕ್ ಮಾಡ್ತಾರೆ, ಕನ್ಸ್ಟ್ರಕ್ಷನ್ ಅಲ್ಲ ಸಿನಿಮಾ. ನಾನು ಬರೀ ಸಿನಿಮಾದ ಹೇಳ್ತೀನಿ, ಸಿನಿಮಾ ಹೊರತಾಗಿ ನೂರಾರು ಕೆಲಸ ಸಿನಿಮಾದೊಳಗಿರುವ ಎಲ್ಲ ಕೆಲಸವನ್ನು ಮಾಡ್ತಾರೆ. ಆ ಆ ಒಂದು ಆಸಕ್ತಿ, ಆ ಪ್ರೀತಿ ಇದೆಯಲ್ಲ, ಬಹಳ ಖುಷಿ ಅನ್ಸುತ್ತೆ ನೋಡ್ತಾ ಇದ್ರೆ.
ಏನು ಆ ಮನುಷ್ಯನಿಗಿರುವಂಥ ಝೀಲ್ ಅಂತೀವಲ್ಲ, ಅಂತ ಉತ್ಸಾಹ. ಆ ಉತ್ಸಾಹ ಇವತ್ತು ಒಂದು ರೀತಿಯ ಗಟ್ಟಿಯಾದ ಕಾರ್ಯರೂಪಕ್ಕೆ ಬಂದಿದೆ, ಆರಂಭ ಆಗಿದೆ. ಅದರ ಹಿಂದೆ ಇವರೇನು ಈ ಮೂರು ನಾಲ್ಕು ಸಿನಿಮಾಗಳು ಮತ್ತು ಅವ್ರದ್ದೆಲ್ಲ ಹೇಳಿದ್ರು, ಇದೆಲ್ಲ ಈಗಾಗಲೇ ಒಂದು ಮಟ್ಟಿಗೆ ಸಂಪೂರ್ಣ ಗ್ರೌಂಡ್ ವರ್ಕ್ ನಡೆದು ಬಿಟ್ಟಿದೆ, ಪಾಯ ಹಾಕೊಂಡ್ಬಿಟ್ಟಿದ್ದಾರೆ. ಬಿಲ್ಡಿಂಗ್ ಕಟ್ಟಕ್ಕೆ ಅಷ್ಟೇ ಬಾಕಿ, ಈಗ ಈಗ ಶುರು ಮಾಡ್ತಾರೆ. ಆ, ಅತಿ ಶೀಘ್ರದಲ್ಲೇ ತೆರೆಗೆ ಬರುತ್ತೆ. ಅವರಿಗೆ ಶುಭಾಶಯನ ಕೊಡ್ತೀನಿ. ಅವರ ಸಿನಿಮಾಗಳು, ಅವರ ಶ್ರಮ ಎಲ್ಲವೂ ಫಲಿಸಲಿ, ಒಳ್ಳೆಯ ಫಲವನ್ನ ಭಗವಂತ ಕೊಡ್ಲಿ ಅಂತ ಅವ್ರಿಗೆ ಹಾರೈಸ್ತೀನಿ. ಇವತ್ತೇನು ಪ್ರೊಡಕ್ಷನ್ ಸಂಬಂಧಪಟ್ಟಂತಹ ಎಡಿಟಿಂಗ್, ಡಿ ಐ ಎಲ್ಲವನ್ನ ಮಾಡಿದ್ದಾರೆ. ಇದಕ್ಕೆ ಹೆಚ್ಚು ಆ, ಜನ ಬಳಸ್ಕೊಳ್ಳುವಂತಾಗ್ಲಿ. ಮತ್ತು ಮೇಡಮ್ ಹೇಳಿದಾಗೆ ಮಿನಿ ಥಿಯೇಟರ್ ಕಟ್ಟಬೇಕು ಅನ್ನುವ ಅವರ ಕನಸು, ಆ ಕನಸಿಗೆ ಶಕ್ತಿ ತುಂಬಲಿ ಕಲಾದೇವತೆ ಅಂತ ಹಾರೈಸ್ತಾ ಅವರಿಗೆ ಒಳ್ಳೇದಾಗ್ಲಿ ಅಂತ ಮತ್ತೊಮ್ಮೆ ಹಾರೈಸ್ತೀನಿ. ಆಲ್ the best sir, ಒಳ್ಳೇದಾಗ್ಲಿ ಸರ್.
ಆ, ಮಾಧ್ಯಮ ಮಿತ್ರರಿಗೂ ಎಲ್ರಿಗೂ ನಮಸ್ಕಾರ ಹೇಳ್ತಾ ಇದ್ದೇನೆ. ಆ, ನನ್ನ ಗುರುಗಳಾದಂತಹ ಸಾಯಿ ಪ್ರಕಾಶ್ ಸರ್ ಮತ್ತು ನನ್ನ ಗುರುಗಳಾದಂತಹ ನಾಗೇಂದ್ರ ಪ್ರಸಾದ್ ಸರ್ ಮತ್ತು ನಿರ್ಮಾಪಕರ ಸಂಘದ ಅಧ್ಯಕ್ಷರಾದಂತಹ ಉಮೇಶ್ ಬಣಕರ್ ಸರ್ ಮತ್ತು ಮೇಡಮ್ ಎಲ್ರಿಗೂ ನಮಸ್ಕಾರ ಹೇಳ್ತಾ, ಎಲ್ಲರೂ ಏನು ಹೇಳಿದಾರೋ ಅದನ್ನೇ ಕಟ್ ಆ್ಯಂಡ್ ಪೇಸ್ಟ್ ಮಾಡ್ಕೊಳ್ಳಿ. ಸೊ ಅದಷ್ಟೇ, ಕಟ್ ಆ್ಯಂಡ್ ಪೇಸ್ಟ್ ಅದನ್ನು ಮಾಡಿಬಿಟ್ಟು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ that Kamal sir is a gift package to our Kannada industry. ತುಂಬ ಸರ್ಪ್ರೈಸಸ್ ಇದೆ ಅವರಲ್ಲಿ. ಪ್ರತಿ ಕ್ಷಣದಲ್ಲಿ ಪ್ರತಿ ಒಂದು ವಿಷಯದಲ್ಲೂ ಕೂಡ ಇದನ್ನು ಹೇಳಿರ್ತಾರೆ, ಇದನ್ನೇನೋ ಮಾಡ್ತಿದ್ದಾರೆ ಅಂತ ಅಲ್ಲಿ ಹೋದರೆ ಅದರಿಂದ ಇನ್ನೊಂದು ಐದು ಏನೋ ಇಟ್ಟಿರ್ತಾರೆ. ನಮ್ಮನ್ನು ಕರೆದಿದ್ದು ಆ್ಯಕ್ಚುಲ್ ಆಗಿ ಸ್ಟುಡಿಯೋ ಓಪನಿಂಗ್ ಇದೆ, ದಯವಿಟ್ಟು ಬನ್ನಿ ಅಂತ. ಅಲ್ಲಿಂದ ಒಳಗೆ ಬಂದರೆ ಹಿಂದ್ಗಡೆಯಿಂದ ಮೂರು ಪೋಸ್ಟರ್ ಓಪನ್ ಮಾಡಿರ್ತಾರೆ. ಸೊ ಈ ಥರ is very ಬರಹಗಾರರು. ಸಾರ್ ಹೇಳ್ದಂಗೆ ಆ, ಸಂಗೀತ ಸಂಯೋಜನೆ ಮಾಡ್ತಾರೆ, ಸರೋದ್ ವಾದಕರು. ಏನೋ ಎಕ್ಸ್ಪೆಕ್ಟ್ ಮಾಡ್ತೀವಿ, ಅದಕ್ಕಿಂತ ಹತ್ತು ಬೇರೆ ಇರುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಅವ್ರು ಅದೇ ಹೇಳ್ದಂಗೆ ಅದೇನೋ ಐವತ್ತು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ ತಕ್ಷಣ ನಾನು ನಿಜವಾಗ್ಲೂ ಶಾಕ್ ಆದೆ. ಕಮಲಾ ಹಾಸನ್ ಅಲ್ಲಿದ್ರೆ ಇಲ್ಲೊಂದು ಕಮಲ ನಮ್ಮಲ್ಲಿ ಕಮಲ ರಾಜ್ ಇಲ್ಲಿ ಬಂದಿದ್ದಾರೆ ಅಂತ ಅನ್ಕೋತೀನಿ ನಾನು. ಅವರ ಎಲ್ಲ ಒಂದು ಪ್ರಯತ್ನಕ್ಕೂ ದೇವರು ಆಶೀರ್ವಾದ ಮಾಡಲಿ, ಅವರೆಲ್ಲ ಆಸೆಗಳು ಫಲಿಸ್ಲಿ, ಅವ್ರು ಚಂದ ಇರಲಿ, ನಗ್ನಗ್ತಾ ಇರಲಿ. ಒಂದು ಅವರಲ್ಲಿ ಕೇಳ್ಕೊಳ್ಳೋದೇನು ಅಂತಂದರೆ, ನೀವು ತರ್ತಕ್ಕಂಥ ಎಲ್ಲ ಹೊಸ ಪ್ರತಿಭೆಗಳೇನಿದ್ದಾರೆ ಅಂದರೆ ನಿರ್ದೇಶಕರಾಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ದಯವಿಟ್ಟು ಒಳ್ಳೊಳ್ಳೆಯವ್ರನ್ನ ಕರ್ಕೊಂಬಂದು ಬಿಡಿ ಅಂತ ಮಾತ್ರ ಕೇಳ್ಕೊತಾ ಇದೀವಿ ಅಷ್ಟೇ. The highly qualified ಟೆಕ್ನಿಷಿಯನ್ಸ್ನ ಕರ್ಕೊಂಬಂದು ಇಂಡಸ್ಟ್ರಿಗೆ ಬಿಡಿ ಸರ್. ಕ್ರಾಸ್ ಚೆಕ್ ಮಾಡಿ, ಯಾರು ಬಂದರೂ ಕೂಡ ಸಡನ್ನಾಗಿ ಹೋಗೋದು ಬೇಡ. ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಬಂದಾಗ ಇಂಡಸ್ಟ್ರಿ ತುಂಬ ಚೆನ್ನಾಗಿ ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತೆ ಅಂತ ಕಮಲ್ ಸರ್ನ ಕೇಳ್ಕೊತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. I wish you all the best sir.
Thank you sir.
Hello, ಎಲ್ಲರಿಗೂ ನಮಸ್ಕಾರ.
ಏನು ನಮ್ಮ ಕಮಲ್ ಅವರು ಭಾಳ ಫಿಲಿಮ್ ಲೈನ್ನಾಗ ಭಾಳ ಇಂಟ್ರೆಸ್ಟ್ ತಗೊಂಡವ್ರೆ. ನಾನು ಅವ್ರಿಗೆ ಮಾಡಿ ದೇವರಿದೆ ಅಂತ ನಾನು ಅವ್ರಿಗೆ ಬ್ಯಾಕ್ಗ್ರೌಂಡು ಹಿಂದ್ಗಡೆ ಇದ್ದೀನಿ. ನೀವೆಲ್ಲ ಸೇರಿ, ದೊಡ್ಡವರು ಚಿಕ್ಕವರೆಲ್ಲ ಸೇರಿ ಒಳ್ಳೇದಾಗಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ಳಿ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.